ಹಬ್ಬಲಿ ಎಲ್ಲೆಡೆ ಪ್ರೀತಿ, ಹಬ್ಬಲಿ ಎಲ್ಲೆಡೆ ಪ್ರೀತಿ, ನೆರಳು ಬಿಸಿಲು ಎಲ್ಲವೂ ನಿನ್ನದೇ. ಆದಿ ಜಗದ್ಗುರು ಆದಿ ಜಗದ್ಗುರು ರೇಣುಕರನ್ನ ಮಹಾಮಹಿಮಾಶಾಲಿ ಕರ್ತೃಪುರುಷ ಇಳೆಗೆ ಮಳೆಯನ್ನು ತರಿಸಿ ಪವಾಡ ಮಾಡಿರುವಂಥ ಮಳೇಂದ್ರ ಶಿವಾಚಾರ್ಯರಲ್ಲಿ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಈ ಊರಿನ ಆದಿನಾಯಕನಾಗಿರುವಂಥ ಕೇಶಲಿಂಗನಲ್ಲಿ ಕೂಡ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಕಥಾನಾಯಕನಾಗಿರುವಂಥ ಕಡಕೋಳ ಮಡಿವಾಳೇಶ್ವರಲ್ಲಿ ಕೂಡ ಶರಣುಗಳನ್ನು ಸಮರ್ಪಣೆ ಮಾಡಿ, ನಿಮ್ಮೆಲ್ಲರಿಗೆ ಹದಿನೈದು ದಿವಸ ಪರ್ಯಂತರವಾಗಿ ಕಡಕೋಳದ ಮಡಿವಾಳಪ್ಪನವರ ಪುರಾಣವನ್ನು ಹೇಳಿರುವಂತಹ ನಮ್ಮ ಭಾಗದ ಖ್ಯಾತ ಶಾಸ್ತ್ರೀಜಿಯವರಾಗಿರುವಂತಹ ಪುರಾಣ ಪ್ರವಚನ ಪಟುಗಳಾಗಿರುವಂತಹ ಪಂಡಿತ ರತ್ನ ಶ್ರೀ ವೇದಮೂರ್ತಿ ಶ್ರೀ ನಮ್ಮವರಾಗಿರುವಂತಹ ಶಾಸ್ತ್ರಿಗಳಾಗಿರುವಂಥ ನಮ್ಮ ವಿಶ್ವನಾಥ್ ಶಾಸ್ತ್ರೀಜಿ ಹೇರೂರವರೇ, ಖ್ಯಾತ ಗವಾಯಿಗಳಾಗಿರುವಂಥ ನಮ್ಮ ವಿಜಯಕುಮಾರ್ ಅವರೇ, ಖ್ಯಾತ ತಬಲಾವಾದಕರಾಗಿರುವಂಥ ಮೌನೇಶ್ ಅವರೇ ಮತ್ತು ಕಮಿಟಿಯ ಸರ್ವ ಪದಾಧಿಕಾರಿಗಳೇ ಮತ್ತು ಈ ವಿಶೇಷವಾಗಿ ಇವತ್ತಿನ ದಿವಸ ಆಗಮಿಸಿರುವಂಥ ನಮ್ಮ ತಾಲೂಕಿನ ಪತ್ರಕರ್ತರ ಸಂಘದ ಅಧ್ಯಕ್ಷರಾಗಿರುವಂಥ ನಮ್ಮವರೇ ಆಗಿರುವಂಥ ಮಲ್ಲಿಕಾರ್ಜುನ್ ಹಿರೇಮಠ ಅವರೇ ಹಾಗೂ ಈ ಒಂದು ಸಮಾರಂಭದೊಳಗೆ ಪಾಲ್ಗೊಂಡಿರುವಂಥ ಸಮಸ್ತ ಎನ್ನ ತಂದೆ ತಾಯಂದಿರೇ, ತಮ್ಮೆಲ್ಲರಿಗೆ ಶರಣು ಶರಣಾರ್ಥಿಗಳು. ನೀವೆಲ್ಲ ಹದಿನಾಲ್ಕು ದಿವಸ ಹದಿನೈದು ದಿವಸ ಪರ್ಯಂತರಾಗಿ ಪರ್ಯಂತರವಾಗಿ ತಾವೆಲ್ಲ ಪುರಾಣ ಕೇಳಿರಿ. ಕಡಕಲ್ ಮಡಿವಾಳಪ್ಪನವರ ಪುರಾಣವಂದ್ರೆ ತತ್ವ ಪದಗಳ ಹರಿಕಾರವರು. ಅವರ ಪುರಾಣವನ್ನು ಹದಿನೈದು ದಿವಸ ಪರ್ಯಂತರ ತಾವೆಲ್ಲ ಕೇಳಿದ್ದು ನಮಗೆಲ್ಲ ಭಾಳ ಸಂತೋಷ ಆಗ್ಯದ. ನಿಜವಾಗಿ ಕೂಡ ಯಾಕೆ ಪುರಾಣ ಬೇಕು, ಯಾಕೆ ಪುಣ್ಯ ಕಥೆಗಳು ಬೇಕು ಮನುಷ್ಯನಿಗೆ ಅಂತಂದರೆ, ಆಹಾರ, ನಿದ್ರಾ, ಮೈಥುನ ಇವು ಪ್ರಾಣಿಗಳಲ್ಲಿ ಕೂಡ ಅದ, ಮನುಷ್ಯನಲ್ಲಿ ಕೂಡ ಅದ. ಆದರೆ ಮನುಷ್ಯನಿಗೆ ಭಗವಂತ ಜ್ಞಾನ ಕೊಟ್ಟಾನ. ಮನುಷ್ಯ ಮಾತ್ರ ಮನೆ ಕಟ್ಕೊಂಡು ಅದಾನ, ಯಾವುದೇ ಪ್ರಾಣಿ ಮನೆ ಕಟ್ಕೊಂಡಿಲ್ಲ. ಕೆಲವೊಂದು ಪಕ್ಷಿಗಳು ಮಾತ್ರ ಕೆಲವೊಂದು ದಿವಸ ಪರ್ಯಂತರವಾಗಿ ಕಟ್ಟಿರ್ತಾವ. ಆದರೆ ಮನುಷ್ಯ ತಾ ಕಟ್ಟಿರುವಂಥ ಮನಿ ತನ್ನ ಮಗನಿಗಾಗಿ, ತನ್ನ ಮೊಮ್ಮಗನಿಗಾಗಿ, ತನ್ನ ಮ ಮರಿ ಮೊಮ್ಮಗನಿಗಾಗಿ ಇಡುವಂಥ ವಿಚಾರ ಇಟ್ಕೊಂಡು ಆಸ್ತಿ ಗಳಿಸ್ಯಾನ. ಯಾವರ ಪ್ರಾಣಿಗಳು ಹೊಲ ಗಳಿಸ್ಯಾವೇನು? ಯಾವ ಪ್ರಾಣಿಗಳು ದುಡ್ಡು ಗಳಿಸ್ಯಾವ? ಯಾವ ಪ್ರಾಣಿಗಳು ಬಂಗಾರ ಸಲುವಾಗಿ ಕಚ್ಚಾಡ್ತವೇನು? ಎಂದೂ ಕೂಡ ಯಾವ ಪ್ರಾಣಿಗಳು ಕೂಡ ಬಂಗಾರ ಸಲುವಾಗಿ, ಆಸ್ತಿ ಸಲುವಾಗಿ ಎಂದೂ ಕೂಡ ಜಗಳಾಡಿಲ್ಲ. ಆದ್ರೆ ಈ ಮನುಷ್ಯ ಮಾತ್ರ ಆಸ್ತಿ ಸಲುವಾಗಿ, ಬಂಗಾರ ಸಲುವಾಗಿ ಜಗಳಾಡ್ತಿರ್ತಾನೆ.
ಎಲ್ಲೇಳ ಕೊಡ್ರಿ, ಕೊಡಬೇಡ್ರಿ, ಸುಮ್ಮನೆ ಸುಮ್ಮ ಕುಂತಾವು.
ಅದಕ್ಕನ್ನ ಹೇಳಿದ್ರು ಶರಣರು ಏನು ಹೇಳಿದ್ರು?
ಹೆಣ್ಣಿಗಾಗಿ ಸತ್ತವರು ಕೋಟಿ, ಮಣ್ಣಿಗಾಗಿ ಸತ್ತವರು ಕೋಟಿ, ಹೊನ್ನಿಗಾಗಿ ಸತ್ತವರು ಕೋಟಿ, ನಿನಗಾಗಿ ಒಬ್ಬರು ಸತ್ತಿಲ್ಲ ಎಂಬ ಮಾತನ್ನು ಶರಣರು ಹೇಳ್ಯಾರ. ಅದರ ಸಲುವಾಗಿ ಮನುಷ್ಯನಿಗೆ ಏನು ಬೇಕು? ಧರ್ಮ ಬೇಕು, ಪುರಾಣ ಬೇಕು, ಪ್ರವಚನ ಬೇಕು, ಜ್ಞಾನ ಮಾತ್ರ ಇವನಿಗೆ ಬೇಕಾಗುತ್ತೆ. ಜ್ಞಾ ಜ್ಞಾನದಿಂದ ತಾನು ತನ್ನ ಜೀವನವನ್ನು ಯಾವ ರೀತಿ ರೂಪಿಸಿಕೊಳ್ಳಬೇಕು ಎಂಬ ಮಾತನ್ನು ಶರಣರು ಅನೇಕ ವಿಚಾರಗಳು ಪ ತತ್ವಪದ ಮುಖಾಂತರವಾಗಿ, ವಚನಗಳ ಮುಖಾಂತರವಾಗಿ ಅನೇಕ ವಿಚಾರ ಕುರಿತು ಹೇಳಿದ್ದಾರೆ. ನಿಜವಾಗಿಯೂ ಕೂಡ ನಾನು ಮಾತು ಹೇಳಿದೆ, ಯಾಕಂದ್ರೆ ನೀವು ಮಕ್ಕಳ ಕೈ ಮೊಬೈಲ್, ಹುಡುಗರು ಅವ್ರು ತಪ್ಪಿಲ್ಲ, ನೀವೇ ಹೋಗಿ ಕೊಡ್ತೀರ. ಒಳ ಅಳ ಶುರು ಮಾಡೋಕ್ಕೆ ಮೊಬೈಲ್ ಕೊಟ್ಟು ಕೊಟ್ಟು ನೋಡಿಸ್ತೀರಿ, ನಿಮ್ಮ ಕೆಲಸ ನೀವು ಮಾಡಿಸ್ತೀರಿ. ಹಿಂಗೆ ಆಗೋದ್ರಿಂದ ಅವು ಮೊಬೈಲೇ ಬಿಟ್ಟಿರಲ್ಲ, ನಿಮಗೆ ಬಿಟ್ಟಿರ್ತಾವ, ಮೊಬೈಲ್ ಬಿಡಲ್ಲಾಗ್ಯಾವ. ಯಾಕೆ ಬಿಡಂಗಿಲ್ಲ ಅಂತಂದ್ರೆ ಮೊದಲು ಮಕ್ಕಳಿಂದ ಮೊಬೈಲ್ ದೂರ ಇಡ್ರಿ. ಯಾಕಂದ್ರೆ ಮಕ್ಕಳು ಮೊಬೈಲ್ ನೀವು ಕೊಟ್ರಪ್ಪ ಅಂತಂದ್ರೆ ಅವು ಮುಂದೆ ಸಾಲಿಗೆ ಹೋಗ್ಬೇಕಂದ್ರೆ ಮೊಬೈಲ್ ತೊಗೊಂಡೆ ಹೋಗಕ್ಕೆ ಶುರು ಮಾಡ್ತಾವ. ಮುಂದೆ ಅವೇ ಹಾಗೆ ದೊಡ್ಡ ಆಗ್ತಾವ, ನಿಮ್ಮ ಜೊತೆ ಸಂಪರ್ಕ, ಪ್ರೀತಿ, ಪ್ರೇಮ, ಕಾಳಜಿ ದೂರ ಆಗುತ್ತೆ. ಅದ್ರ ಸಲುವಾಗಿ ಎಷ್ಟು ಸಾಧ್ಯ ಅಷ್ಟು ಎಷ್ಟು ಸಾಧ್ಯ ಅಷ್ಟು ಮಕ್ಕಳಿಂದ ಮೊಬೈಲ್ ದೂರ ಇಡುವಂಥ ಕೆಲಸಗಳನ್ನು ತಾವು ಮಾಡಬೇಕು ಎಂಬ ಮಾತನ್ನು ಈ ಸಂದರ್ಭದೊಳಗೆ ನಿಮಗೆಲ್ಲ ತಿಳಿಸಿ, ಜೀವನ ನಶ್ವರದ, ಇದು ಯಾವಾಗ ಬರ್ತದ ಗೊತ್ತಿಲ್ಲ, ಯಾವಾಗ ಹೋಗ್ತದ ಗೊತ್ತಿಲ್ಲ, ಯಾವಾಗ ಬರ್ತದ ಗೊತ್ತಿಲ್ಲ, ಯಾವಾಗ ಹೋಗ್ತದ ಗೊತ್ತಿಲ್ಲ. ಎಲ್ಲರೂ ಹುಟ್ಟಿ ಬಂದಾರ, ಇವತ್ತೇ ಸೈತನಂತ ಯಾರು ಯಾರೂ ಬೆನ್ನ ಮೇಲೆ ಬರ್ಸೋಣ ಬಂದಿಲ್ಲ. ದೇವ್ರು ಯಾವಾಗ ಕರೀತಾನ ಹೋಗ್ಬೇಕಾಗುತ್ತೆ. ಅದ್ರ ಸಲುವಾಗಿ ದೇಶ ಮೊನ್ನೆ ಹೇಳಿನ, ಈ ದೇಶವನ್ನ, ಈ ನೆಲವನ್ನ ಆಳಿರುವಂಥ ಚಕ್ರಾಧಿಪತಿಗಳು ಕೂಡ ಎಲ್ಲ ಬಿಟ್ಟೇ ಹೋಗ್ಯಾರ. ಅವರು ಒಯ್ ಏನೂ ಒಯ್ದಿಲ್ಲ, ಅವರೇ ಒಯ್ದಿಲ್ಲ ಅಂತಂದ್ರೆ ನಾವೇನು ಒಯ್ತೀವಿ? ಮಹಾತ್ಮರು ಶರಣರು ಅನೇಕ ಈ ದೇಶದೊಳಗೆ ಆಗಿ ಹೋಗ್ಯಾರ, ಸಂತು ಮಹಾತ್ಮರು ಆಗಿ ಹೋಗ್ಯಾರ, ಅನೇಕ ದೊಡ್ಡ ದೊಡ್ಡ ಶರಣರು ಆಗಿ ಹೋಗಿದ್ದಾರೆ. ಅವ್ರು ಏನು ಅಂದಾರ ಆಗ್ಯಾವ. ಅಂಥ ಶರಣರು ಕೂಡ ಹೋಗೋ ಟೈಮ್ನೊಳಗೆ ಏನೂ ಒಯ್ದಿಲ್ಲ, ಅವರೇ ಒಯ್ದಿಲ್ಲ ಅಂತಂದ್ರೆ ನಾವೇನು ಮಾಡ್ತೀವಿ? ನಾವೇನು ಒಯ್ಯೋದು ಬೇಕಾಗಿಲ್ಲ. ಒಳ್ಳೆ ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಕಲಿಸ್ರಿ, ಒಳ್ಳೆ ರೀತಿಯೊಳಗೆ ಜೀವನ ಇಟ್ಕೊಳ್ಳೋಂಥ ವಿಚಾರವನ್ನು ಮಾಡ್ರಿ, ದಾನ ಧರ್ಮವನ್ನು ಮಾಡ್ರಿ. ಯಾರಿಗೆ ತೊಂದರೆ ಅದ ಅವರಿಗೆ ಸಹಾಯ ಮಾಡುವಂಥ ಗುಣವನ್ನು ಕಲ್ತ್ರೆ ಮಾತ್ರ ನಮ್ಮ ಬದುಕು ಯಾವತ್ತೂ ಕೂಡ ಎತ್ತರಕ್ಕೆ ಹೋಗ್ಲಿಕ್ಕೆ ಸಾಧ್ಯದ. ಮನುಷ್ಯನ ಮನಸ್ಸು ಭಾಳ ಸೂಕ್ಷ್ಮದ. ಮನುಷ್ಯ ಮನಸ್ಸು ಮಾಡಿದ್ರೆ ಭಾಳ ಅದ. Man is major of all things ಅಂತ ಹೇಳ್ತಾರೆ. ಮನುಷ್ಯ ಮನಸ್ಸು ಮಾಡಿದ್ರೆ ಬೇಕಾದ್ ಮಾಡ್ಬೋದವ. ಒಮ್ಮೆ ಏನಾಗಿತ್ತು ಅಂತಂದ್ರೆ, ಒಬ್ಬ ಶ್ರೀಮಂತ ರಾಜ ಇದ್ದ, ಒಬ್ಬ ಶ್ರೀಮಂತ ಇದ್ದ, ಭಾಳ ದೊಡ್ಡ ಸಾಹುಕಾರ ಇದ್ದ. ಆ ಸಾಹುಕಾರ್ಗ ಆರಾಮ್ ತಪ್ತು. ಆರಾಮ್ ತಪ್ಪ ತಕ್ಷಣ ಎಲ್ಲ ಇಡೀ ದೇಶದಲ್ಲಿರುವಂಥ ಎಲ್ಲ ದೊಡ್ಡ ದೊಡ್ಡ ದೇವ ದೊಡ್ಡ ದೊಡ್ಡ ದೇವ ದವಾಖಾನಿಗೆ ತೋರಿಸದ. ಎಲ್ಲ ದವಾಖಾನಿಗೆ ತೋರಿಸದ, ಎಲ್ಲ ಕಡೆ ತೋರಿಸ್ರು ಕೂಡ ಅವನಿಗೆ ಕಡಿಮೆ ಆಗ್ಲಿಲ್ಲ.
ಆಗ ಒಂದು ದಿವಸ ಕಟ್ಟಿ ಮೇಲೆ ಕುಂತಿದ್ದ ಸಾವ್ಕಾರ ಚಿಂತೆ ಮಾಡ್ಕೋತ. ಆ ಸಂದರ್ಭದೊಳಗ ಒಬ್ಬ ವ್ಯಕ್ತಿ ಹೊರಟಿದ್ದ, ಹಿರಿಯ ಮನುಷ್ಯ. ಯಾಕ್ರಿ ಸಾವ್ಕಾರ ನಿಮ್ಗೆ ಏನಾಗ್ಯದ, ಸುಮಾರು ನಾ ನೋಡ್ತಾ ಇದ್ದೀನಿ ಐದು ತಿಂಗಳಾಯ್ತು, ನೀವು ಒಂಥರ ನಿಮ್ಮ ಮುಖ ಒಂಥರ ಆಗ್ಯದ, ನಿಮ್ಗೆ ಒಂಥರ ಏನೋ ತ್ರಾಸ ಅಂತ ವಿಚಾರ ಏನಾಗ್ಯದ ಅಂತ ಕೇಳಿದ್ರು. ಆಗವ ಸಾವ್ಕಾರ ಅಂದ ಹಿರಿಯ ವ್ಯಕ್ತಿಗೆ, ಇಲ್ಲ ಐದು ತಿಂಗಳಾಯ್ತು ನನಗೆ ಆರಾಮೇ ಇಲ್ಲ, ಆರಾಮ ಆಗ್ತಾ ಇಲ್ಲ, ಎಲ್ಲ ಕಡೆ ಇಡೀ ದೇಶದೊಳಗೆ ಎಷ್ಟು ದೊಡ್ಡ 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 ದವಾಖಾನೆ ಎಲ್ಲ ತೋರ್ಸಿನಿ, ಎಲ್ಲಿ ಹೋದರೂ ಕೂಡ ಆರಾಮ ಆಗ್ತಾ ಇಲ್ಲ, ಏನು ಮಾಡಲಿ ಅಂತ ಚಿಂತೆ ಆಗ್ಯದ ತಂದ. ಆಗ ಹಿರಿಯ ಮನುಷ್ಯ ಹೇಳ್ದ, ಊರಾಗ ಹಿರಿಯ ವಯಸ್ಸಾಗಿರುವಂಥ ಮನುಷ್ಯ ಹೇಳ್ದ, ಸಾವ್ಕಾರೇ ಯಾರು ಪಂಚಾಂಗ ಹೇಳ್ತಾರ ಅವ್ರ ಬಲ್ಯಕ್ಕೆ ಹೋಗಿ ಸ್ವಲ್ಪ ಕೇಳ್ರಿ ತಂದ. ಆಗ್ಲಂತ ವಿಚಾರ ಮಾಡಿಕೊಂಡು ಮಗ್ಗಲ ಊರಾಗ ಪಂಚಾಂಗ ಭಾಳ ಶಾಣೆ ಹೇಳವಿದ್ದ, ಭಾಳ ಹುಷಾರಿದ್ದ. ಪಂಚಾಂಗ ಕೇಳ್ಬೇಕಂತ ವಿಚಾರ ಮಾಡ್ಕೊಂಡು ಸಾವ್ಕಾರ ಪಂಚಾಂಗ ಹೇಳೋರ್ ಹತ್ರ ಹೋದ. ಹೋಗಿ ಅವರಿಗೆ ನಮಸ್ಕಾರ ಮಾಡ್ದ. ನಮಸ್ಕಾರ ಮಾಡಿ ಬರ್ರಿ ಸಾವ್ಕಾರ ಯಾಕ್ರಿ ಅಂತ ಕೇಳ್ದ. ನೋಡ್ರಿ ನನಗೆ ಐದು ತಿಂಗಳಾಯ್ತು, ಎಲ್ಲ ಕಡೆ ದವಾಖಾನೆ ತೋರ್ಸಿನಿ, ನನಗೆ ಆರಾಮೇ ಆಗ್ತಾ ಇಲ್ಲ, ಸ್ವಲ್ಪ ತೆಗೆದ್ರೆ ನೋಡ್ರಿ ಆರಾಮ ಆಗ್ತದ ಅಥವಾ ಇಲ್ಲ ಅದ್ರ ಹೇಳ್ರಿ ತಂದ. ಅವ ಪಂಚಾಂಗ ಬಾ ಪಂಚಾಂಗ ನೋಡವ ಭಾಳ ಹುಷಾರಿದ್ದ. ಲೆಕ್ಕ ಹಾಕದ, ಗುಣಾಕಾರ ಲೆಕ್ಕ ಭಾಗಾಕಾರ ಏನೋ ಹಾಕಿ ಎಲ್ಲ ಹಾಕಿ, ಸಾವ್ಕಾರ ನಿಮಗಿದು ಕಡಿಮೆ ಆಗಂಗಿಲ್ಲ ಅಂತಂದ. ಈ ಮಗನ ಎದೆನೇ ಹೊಡಿತು. ಆಗವ ಅಂದ, ಸಾವ್ಕಾರ ಅಂದ, ನೋಡ್ರಿ ಈಗಾಗಲೇ ನನಗೆ ಭಗವಂತ ಭಾಳ ಕೊಟ್ಟಾನ, ಎಷ್ಟಕ್ಕ ನಂದು ಐವತ್ತು ಎಕರೆ ಜಮೀನು ಅದ, ನನ್ನ ಹತ್ರ ಐದು ಕಿಲೋ ಬಂಗಾರ ಅದ, ಐವತ್ತು ಎಕರೆ ಜಮೀನು ಕೊಟ್ಟು ಅದ, ಐದು ಕೆ ಜಿ ಬಂಗಾರ ಅದ, ಮತ್ತು ನಾ ಸತ್ತು ಬಳಕದು ಎಲ್ಲಿ ಹೋಗ್ಬೇಕು? ನೀವೇನು ವಿಚಾರ ಮಾಡಕ್ಕೆ ಹೋಗ್ಬೇಡ್ರಿ, ಈಗ ತೋರಿ ಅಂತ ಕಿಶೆ ತೆಗೆದು ಹತ್ತು ಸಾವಿರ ರೂಪಾಯಿ ಕೊಟ್ಟವ್ರಿ. ಇದು ಏನಾದರೂ ನಾವು ಉಳ್ಯಾಂಗ ಉಪಾಯ ಹೇಳ್ರಿ ತಂದ. ಪಂಚಾಂಗ ಹೇಳೋ ಭಾಳ ಹುಷಾರಿದ್ದ. ರೊಕ್ಕ ನೋಡೋಣ ಅವನೀಗ ತಡ್ರಿ ಸಾವ್ಕಾರ ತಂದ. ರೊಕ್ಕ ತೊಗೊಂಡು ಕಿಶ ಇಟ್ಕೊಂಡ ಮೊದಲ, ಮತ್ತು ಪಂಚಾಂಗ ತೆಗದ, ಗುಣಾಕಾರ ಲೆಕ್ಕ ಭಾಗಾಕಾರ ಪ್ಲಸ್ ಮೈನಸ್ ಎಲ್ಲ ಹಾಕಿ ಒಂದು ಮಾತು ಹೇಳಿಬಿಟ್ಟ. ಏನು ಹೇಳ್ದ ಅಂತಂದ್ರೆ, ಸಾವ್ಕಾರ ಒಂದು ದಾರಿ ಹೇಳ್ತೀನಿ, ನೀವು ಉಳ್ಯಾಂಗ ಒಂದು ದಾರಿ ಹೇಳ್ತೀನಿ, ಅದಕ್ಕೆ ಭಾಳ ಚಾರ್ಜ್ ಆಗ್ತದ ತಂದ. ಎಷ್ಟು ಆಗ್ತದ ತಂದ. ಇಲ್ಲ ಭಾಳ ಆಗ್ತದ ನೋಡ್ರಿ ಸಾವ್ಕಾರ. ಸಾವ್ಕಾರ ಅಂದ, ಇಷ್ಟೆಲ್ಲ ಹೊಲ ಇಟ್ಕೊಂಡಿನಿ, ಇಷ್ಟೆಲ್ಲ ಬಂಗಾರ ಗಳಿಸೀನಿ, ಮತ್ತು ನಾ ಹೋದ ಬಳಕ ಏನದ, ನೀವೇನು ಬೇಡ್ತೀರಿ ಕೊಡ್ತೀನಿ ತಂದವ. ಅವ ಅಂದ, ಪಂಚಾಂಗ ಹೇಳವ, ನೋಡ್ರಿ ನನಗೆ ಇಪ್ಪತ್ತೈದು ಎಕರೆ ಹೊಲ ಬೇಕು ತಂದ ಮಗ ಅವ. ನನಗೆ ಅಡಿ ಕಿಲೋ ಬಂಗಾರ ಬೇಕು, ಅದು ಸ್ಟ್ಯಾಂಪ್ ಮಾಡ್ಕೊಳೋ ಬಾ, ಬಾಯಿಲೆಲ್ಲ ಸ್ಟ್ಯಾಂಪ್ ನೋಟ್ರಿ ಮಾಡ್ಕೊಂಡು ತಂದು ಕೊಡು, ನಾ ಹೇಳ್ತೀನಿ ದಾರಿ ತಂದ. ಅವ ಅಂದ, ಉಳಿದ್ರೆ ದೊಡ್ಡದದ, ಉಳಿದು ಭಾಳ ದೊಡ್ಡದಂದು ವಿಚಾರ ಮಾಡ್ಕೊಂಡು ಆಯ್ತಂದು ವಿಚಾರ ಮಾಡಿಕೊಂಡು ಇಪ್ಪತ್ತು ಎಕರೆ ಜಮೀನು ಕೊಡ್ತೀನಿ ಮತ್ತು ಒಂದು ಎರಡು ಕಿಲೋ ಬಂಗಾರ ಕೊಡ್ತೀನಿ ಅಂತಂದ. ಆಗ್ಲಂತ ವಿಚಾರ ಮಾಡಿ ಸ್ಟ್ಯಾಂಪ ಎಲ್ಲ ರೆಡಿ ಮಾಡ್ಕೊಂಡು ತಂದಿಟ್ಟು ಅವ್ರ ಮುಂದೆ. ಆಗ ಅವ ಅಂದ, ಸಾವ್ಕಾರ್ರೆ ಇಲ್ಲಿ ಮಗ್ಗಲ್ ಊರಾಗ ಒಂದು ವಿಚಾರ ಹೇಳ್ತೀನಿ ನಿಮಗೆ, ನಿಮ್ಮದು ಸಾಯಿ ಟೈಮ್ ಬಂದದ, ಡೇಟ್ ಫಿಕ್ಸ್ ಆಗ್ಯದ, ನನ್ನ ನನ್ನ ಬಲಕ್ಕೆ ಬಂದದ. ಏನು ಬಂದದ ಅಂತಂದ್ರೆ ಈ ತಾರೀಕಿಗೆ ನೀವು ಸಾಯೋರಿದ್ದೀರಿ, ಅದ್ರ ಸಲುವಾಗಿ ಇದು ಸ್ಟ್ಯಾಂಪ್ ತೊಗೊಂಡ ಮೊದಲ ಒಯ್ದು ಒಳಗಿಟ್ಟ, ಮೊದಲು ಸ್ಟ್ಯಾಂಪ್ ಎಲ್ಲ ತಿಜುರಿ ಹಾಕಿಟ್ಟ. ಸಾವ್ಕಾರ ಒಂದು ಕೆಲಸ ಮಾಡ್ಬೇಕು, ಏನಪ್ಪ ಅಂತಂದ್ರೆ ಈ ಈ ದಿನ ನಿಮ್ಮ ಜೀವ ಹೋಗೋದದ, ಯಮದೂತರು ಬಂದು ಒಯ್ತಾರ, ಅದ್ರ ಸಲುವಾಗಿ ನೀ ಏನು ಮಾಡ್ಬೇಕಂದ್ರೆ ಏಳು ಮೂರ್ತಿಗಳು ಮಾಡ್ಬೇಕು ನಿನ್ನಂಗೆ. ಆ ಏಳು ಮೂರ್ತಿಗಳು ಮಾಡಿ ಆ ಏಳು ಮೂರ್ತಿಗಳು ನಡುವ ಮಧ್ಯದಾಗ ನೀ ನಿಲ್ಲು, ಅವು ಯಮದೂತರು ಬರ್ತಾರ, ಅವ್ರಿಗೆ ಗೊತ್ತೇ ಆಗಂಗಿಲ್ಲ, ಅವ್ರಿಗೆ ಒಮ್ಮೆ ಹೊಳ್ಳಿ ಹೋದ್ರಂದ್ರೆ ಮತ್ತೆ ಮತ್ತೆ ಇಪ್ಪತ್ತು ವರ್ಷ ಹೊಳ್ಳಿ ಬರಂಗಿಲ್ಲ ಅಂತ ನಾವು. ಮತ್ತು ಆ ಮೂರ್ತಿ ಯಾರು ಮಾಡ್ತಾರೆ? ಮಗ್ಗಲ್ ದೂರ ಮೂರ್ತಿ ಮಾಡ್ತಾನೆ, ಅವ್ನ ಬಲ್ಯಾಕ ಹೋಗು ತಂದು ಕಳ್ಸ, ಅಡ್ರೆಸ್ ಕೊಟ್ಟು ಕಳಿಸ್ದಿವ. ಯಾರು? ಪಂಚಾಂಗ ಹೇಳವ. ಅವ ಸಾವ್ಕಾರ ಏನು ಮಾಡ್ದ, ಅಡ್ರೆಸ್ ತೊಗೊಂಡು ಶಿಲ್ಪಿಗಾರ ಹತ್ರ ಹೋದ, ಮೂರ್ತಿ ಮಾಡವ ಅವನ ಹತ್ರ ಹೋದ, ನಡೆದಿರುವಂಥ ಘಟನೆ ಹೇಳ್ದ, ಹಿಂಗಾಗ್ಯದ ಹಿಂಗಾಗ್ಯದ ಹಿಂಗಾಗ್ಯದ. ಅವ ಅಂದ, ಸಾವ್ಕಾರ್ರೆ ನಂದು ಚಾರ್ಜ್ ಭಾಳ ಆಗ್ತದೆ ತಂದವ. ಎಷ್ಟು ಆಗ್ತದೆ? ಅವನಿಗೆ ಇಪ್ಪತ್ತು ಎಕರೆ ಹೊಲ ಕೊಟ್ಟರೆ ನಾವು ಇಪ್ಪತ್ತು ಎಕರೆ ಹೊಲ ಕೊಡಬೇಕು, ಎರಡು ಎರಡು ಕಿಲೋ ಬಂಗಾರ ಕೊಡಬೇಕು, ನಾ ಮೂರ್ತಿ ಮಾಡಿಕೊಡ್ಬೇಕು, ಹಂಗಿದ್ರೆ ಹೇಳ್ರಿ, ಇಲ್ಕಂದ್ರೆ ಇಲ್ಲ ಅಂತಂದವ. ಆಗ್ಲಂತ ವಿಚಾರ ಮಾಡ್ಕೊಂಡು ಉಳಿದ್ರೆ ಸಾಕಾಗ್ಯದಂತ ವಿಚಾರ ಮಾಡ್ಕೊಂಡು ಸಾವ್ಕಾರ ಆಗ್ಲಂತ ಸ್ಟ್ಯಾಂಪ್ ಬರ್ಕೊಂಡು ಎಲ್ಲ ಮಾಡಿ ಅವನಿಗೆ ಕೊಟ್ಟ. ಅವ ಏಳು ಮೂರ್ತಿ ಏಳು ಮೂರ್ತಿಗಳನ್ನು ಇವ ಹ್ಯಾಂಗನ ಹಂಗ ಮಾಡಿಟ್ಟ. ಏಳು ಮೂರ್ತಿಗಳು ಯಾವ ರೀತಿ ಇವ ಹ್ಯಾಂಗನ ಹಂಗ ಮಾಡಿಟ್ಟ. ಮಾಡಿಡನ ಒಯ್ದ. ಆ ಟೈಮ್ ಕೊಟ್ಟಿದ್ದ ಪಂಚಾಂಗ ಹೇಳವ, ಇದು ದಿವಸ ಇನ್ನು ಟೈಮ್ ಬರ್ತದೆ, ಯಮದೂತರು ಬರ್ತಾರೆ ಅಂತ ಹೇಳಿದ. ಅವ ತನ್ನ ಮನೆ ಮುಂದೆ ಹೋಗಿ ನಿನ್ ನಿಂದ್ರಿಸ್ದ ಏಳು ಮೂರ್ತಿಗಳನ್ನು. ಆ ಟೈಮ್ ಬಂದ ತಕ್ಷಣ ಅವ ಏನು ಮಾಡ್ದ ಸಾವ್ಕಾರ, ಏಳು ಮೂರ್ತಿ ನಡುವ ನಿಂತು ಬಿಟ್ಟ. ಯಮದೂತರು ಬಂದರು. ಬಂದ್ರೆ ಇವ್ನಿಗೆ ಒಯ್ಬೇಕನ್ನೋದ್ರಾಗ ಒಬ್ಬ ಸಾವ್ಕಾರ ಎಂಟು ಮಂದಿ ಆಗ್ಯಾರ. ಯಾರಿಗೆ ನೋಡಿದ್ರು ಕೂಡ ಸಾವ್ಕಾರೇ ಕಾಣಾಕ್ತಾರ. ಒಟ್ಟು ಇದ್ರಾಗ ಯಾವ ಇದ್ರಾಗ ಯಾರು ಒರಿಜಿನಲ್ ಸಾವ್ಕಾರ ಅಂತ ಗೊತ್ತಾಗ್ಲಿಲ್ಲ, ಅವ್ರಿಗೆ ಗೊತ್ತೇ ಆಗ್ಲಿಲ್ಲ. ವಿಚಾರ ಅವ್ರು ಹೊಳ್ಳಿ ಹೋಗ್ಬಿಟ್ರು. ಹೊಳ್ಳಿ ಹೋಗೋರು ಹೋದ ಬಳಕ ಯಮ ಯಮರಾಜನಿಗೆ ಹೇಳಿದ್ರು, ನೀವು ಒಬ್ರಿಗೆ ಒಬ್ರಿಗೆ ತರ್ಲಿಕ್ಕೆ ಕಳ್ಸಿರೋ ಸಾವ್ಕಾರಗ ಎಂಟು ಮಂದಿಯಾರ ಯಾರಿಗೆ ಗೊತ್ತಾಗ್ಲಿಲ್ಲ ಅಂತಂದ. ಅಷ್ಟು ಚಂದವ ಶಿಲ್ಪಿಗಾರ ಮಾಡಿದ್ದ. ಅವ ಅಂದ, ಯಮ ಯಮ ಇವತ್ತು ಬಿಟ್ರೆ ಮತ್ತೆ ಇಪ್ಪತ್ತು ವರ್ಷದ ಮಗನಿಗೆ ಬಿಟ್ಟು ಇವತ್ತು ಬಿಟ್ಟೆ ಅಂತ ತಿಳ್ಕೊರಿ, ಇಪ್ಪತ್ತು ವರ್ಷ ಮುಂದೆ ಹೋಗ್ತದ, ನಾನೇ ಬರ್ತೀನಿ ಅಂತಂದು ವಿಚಾರ ಮಾಡ್ಕೊಂಡು ಯಮನೇ ಬಂದ. ಅವನು ಬಂದು ನೋಡ್ತಾನ, ಎಷ್ಟು ಸುಂದರವಾಗಿರುವಂಥ ಮೂರ್ತಿ ಮಾಡಿಸಿದ ಅಂತಂದ್ರೆ ಯಮನಿಗೆ ಕೂಡ ಗೊತ್ತಾಗ್ಲಿಲ್ಲ ಇದ್ರಾಗ ಸಾವುಕಾರ ಯಾರು ಅಂತಂದು. ಆಗ ಅವ ಒಂದ ಪ್ಲ್ಯಾನ್ ಮಾಡ್ದ ಯಮ, ಈ ಮಗ ಇದ್ರಾಗ ಇವ ಇವ ಸಾವುಕಾರ ಯಾರು ಅಂತ ಹುಡುಕ್ಯಾಡ್ಬೇಕಂತ ವಿಚಾರ ಮಾಡಿಕೊಂಡು ಒಂದು ಮಾತಂದ, ಏನು ಈ ಮೂರ್ತಿಗಳು ಯಾವ ಮಾಡ್ಸ್ಯಾನಪ್ಪ, ಎಷ್ಟು ಸುಂದರ ಮಾಡ್ಸ್ಯಾನ, ಅವ ಮಾಡಿಸ್ದವ ಎಂಥವ ಅದನ, ಎಷ್ಟರ ದುಡ್ಡು ಕೊಟ್ಟಿರ್ಬೇಕು, ಎಂಥ ಶ್ರೀಮಂತರು ಇರಬೇಕು, ಹಾಂಗೆ ಹಿಂಗೆ ಹಿಂಗೆ ಹೊಗಳಾಕತ್ತ ಯಾರು ಯಮ. ಈ ಮಗ ಹೊಗಳ ಬೆಳಕ ಗಪ್ಪರ್ ಕೂಡ್ಬೇಕಲ್ಲ ಮಗ, ಗಪ್ ಗಮ ಹೆಂಗೆ ಗಪ್ ಕೂಡ್ತಾನ, ನಾ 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 ಮಾಡ್ಸಿನಿ ಅಂತಂದು ಗಪ್ ಸುಮ್ ಕುಂಡ್ಬೇಕು, ಕೂತ್ರ ಏನು ಜೀವ ಉಳಿತೈತಂದು. ಅವ ಇಂದ, ಓ ದೇವ್ರೇ ಯಮದೂತರೇ ಯಮ, ಅದು ಮೂರ್ತಿ ಯಾವ ಮಾಡ್ಸಿನ ನಾನೇ ಮಾಡ್ಸಿನಿ ತಂದ, ನಡಿ ಮಗ ನಿನ್ನ ಸಲುವಾಗಿ ಬಂದಿನಿ ತಂದು ಕರ್ಕೊಂಡು ಹೋದ. ನಾ ಹೇಳುವಂಥ ವಿಚಾರ ಏನಂತಂದ್ರೆ, ನಾ ಎಂಬುದು ಎಂದೂ ಕೂಡ ನಾ ನೋಡ್ರಿ, ಏಡಿಸಿ ಕಾಡಿತ್ತು ಶಿವನ ಡಂಗೂರ ಅಂತ ಹೇಳ್ಯಾರ. ಮಾಡಿದ ನೆಂಬುದು ಮನದಲ್ಲಿ ಹೊಳಿದೊಡೆ ಏಡಿಸಿ ಕಾಡಿತ್ತು ಶಿವನ ಡಂಗುರ ಅಂತ ಹೇಳ್ಯಾರ. ಅದ್ರ ಸಲುವಾಗಿ ಇದೆಲ್ಲ ಭಗವಂತ ಕೊಟ್ಟನ. ಇವತ್ತು ಏನ ನಾನು ನಿನ್ನೆ ಹೇಳ್ದಲ್ಲ, ಅನ್ನವನ್ನ ಕೆಡಿಸ್ಬ್ಯಾಡ್ರಿ, ಎಷ್ಟು ಊಟ ಮಾಡ್ತೀರಿ ಮನ್ಯಾಗ ಕೂಡ ಅನ್ನ ಒಂದು ಅಗಳು ಕೂಡ ಅನ್ನ ಮುಸುರಿಯಾಗ ಹೋಗಬಾರ್ದು. ಇಷ್ಟೇ ಅನ್ನ ಊಟ ಮಾಡ್ರಿ, ಎರಡು ಸರಿ ಊಟ ಮಾಡ್ರಿ, ಅನ್ನ ಮಾತ್ರ ಒಟ್ಟ ಒಟ್ಟ ಮುರ್ಸ್ ಮುಸುರಿಗೆ ಹಾಕಬೇಡ್ರಿ. ಒಂದು ಕ್ಷ ಒಂದು ಅಗಳು ಕೂಡ ಭಾಳ ಮುಖ್ಯದ. ಅನ್ನಕ್ಕೆ ಬ್ರಹ್ಮ ಅಂತ ಹೇಳ್ಯಾರ. ಅನ್ನ ದಾನದ ಮುಂದೆ ಇನ್ನೊಂದು ದಾನ ಉಂಟೆ ಅಂತ ಹೇಳ್ಯಾರ. ಅದ್ರ ಸಲುವಾಗಿ ಎಲ್ಲಿ ಊಟಕ್ಕೆ ಹೋದರೂ ಕೂಡ ಅನ್ನವನ್ನು ಹೆಚ್ಚು ಹೆಚ್ಚು ನೀಡ್ಕೋಬ್ಯಾಡ್ರಿ. ನಿಮ್ಗೆ ಎಷ್ಟು ಬೇಕು ಅಷ್ಟೇ ನೀಡ್ಕೊಂಡು ಊಟ ಮಾಡ್ರಿ, ಎರಡು ಸರಿ ನೀಡ್ಕೋ ನೀಡ್ರಿ. ಮನ್ಯಾಗ ನಮ್ಮ ಸ ನಮ್ಮ ಗೌಡ್ರು ಹೇಳ್ಯಾರ ನಿನ್ನ ಏನು ಹೇಳ್ಯಾರ ಅಂತಂದ್ರೆ, ಒಮ್ಮೆ ನೀಡಿ ಬಿಡ್ತಾರ, ಹಂಗೆ ನೀಡ್ಲಕ್ಕೆ ಹೋಗ್ಬೇಡ್ರಿ. ಎಲ್ಲರೂ ಗೌಡ್ರ ಮನ್ಯಾಗಲ್ಲ, ಎಲ್ಲರ ಮನ್ಯಾಗ ಹೇಳ್ತೀನಿ ನಾ. ಅದ್ರ ಸಲುವಾಗಿ ನಾ ಏನು ಹೇಳೋದು, ಒಂದು ಯಾಕೆ ಎರಡು ಸರಿ ನೀಡ್ತ ಬರ್ರಿ, ಸಾವಕಾಶ ನೀಡ್ತ ಬರ್ರಿ. ಯಾಕಂದ್ರೆ ಹೆಚ್ಚು ಹೆಚ್ಚಾದ್ರೆ ಅನ್ನ ಮತ್ತೆ ಮುಂದೆ ಸಿಗಂಗಿಲ್ಲ ಅಂತ ಶಾಸ್ತ್ರ ಹೇಳ್ತದ. ಅದ್ರ ಸಲುವಾಗಿ ಯಾವುದೇ ಕಾಲಕ್ಕೂ ಕೂಡ ಎಲ್ಲಿ ಪ್ರಸಾದವನ್ನು ಹೆಂಗೆ ನಾವು ಪ್ರಸಾದ ಚೆಲ್ಲಂಗಿಲ್ಲ, ಅದು ಕೂಡ ಅನ್ನವು ಕೂಡ ಒಂದು ಪ್ರಸಾದದ, ಅನ್ನಪೂರ್ಣ ಮಾತ ಅದ. ಇವತ್ತಿನ ದಿವಸ ನಾವು ಜೀವಂತ ಇರಬೇಕಾದ್ರೆ, ನಾವೆಲ್ಲ ಇಷ್ಟೆಲ್ಲ ತಿರುಗಾಡಬೇಕಾದ್ರೆ ಎದುರು ಪುಣ್ಯ ಅಂತಂದ್ರೆ ಆ ದೇವರದ ಆಶೀರ್ವಾದ ಎರಡನೇದು, ಗುರುವಿನ ಆಶೀರ್ವಾದ ಮೂರನೇದು, ಅನ್ನದ ಆಶೀರ್ವಾದ ಅಂತ ಹೇಳ್ತಾರೆ. ಅದ್ರ ಸಲುವಾಗಿ ಅನ್ನ ಎಂದೂ ಕೂಡ ಒಂದು ಒಂದು ಅಗಳು ಕೂಡ ಕೆಡಿಸ್ಬಾಡ್ರಿ ಎಂಬ ಮಾತನ್ನ, ಪ್ರಸಾದ ಕೆಡಿಸ್ಬಾಡ್ರಿ ಅಂತ ಈ ಸಂದರ್ಭದೊಳಗೆ ನಿಮಗೆಲ್ಲ ತಿಳಿಸಿ, ನೀವು ಹದಿನೈದು ದಿವಸ ಪರ್ಯಂತರವಾಗಿ ಬಹಳ ಸುಂದರವಾಗಿರುವಂಥ ಪುರಾಣವನ್ನು ತಾವೆಲ್ಲ ಕೇಳಿರಿ. ನಮ್ಮ ಆಗಿರುವಂಥ ನಮ್ಮ ವಿಶ್ವನಾಥ್ ಶಾಸ್ತ್ರೀಜರು ಹೇರೂರವರು ಬಹಳ ಸುಂದರವಾಗಿ ಹದಿನಾಲ್ಕು ಹದಿನೈದು ದಿವಸ ಪರ್ಯಂತರವಾಗಿ ನಿಮ್ಮ ಊರಾಗ ಪುರಾಣ ಹೇಳ್ಯಾರ. ಅವ್ರು ಭಾಳ ತಿಂಗ್ ದಿನಕ್ಕೆ ಭಾಳ ತೋತಾರ, ಆದ್ರೆ ಇಲ್ಲಿ ನೀವು ಏನು ಕೊಟ್ಟರೆ ಅದೇ ತೋತಾರ ಅವರು. ಯಾಕಂದ್ರೆ ಇವ್ರ ಮೇಲೆ ಇವ್ರು ಒಂದು ಅಷ್ಟೇ ಕೊಟ್ಟರ ತಂದು ಕಮ್ಮಿ ಕೊಟ್ಗಿಟ್ರಿ ಮತ್ತೆ ನೋಡ್ರಿ. ಅದ್ರ ಸಲುವಾಗಿ ಭಾಳ ಯಾವತ್ತೂ ಕೂಡ ಅವ್ರು ಬೇರೆ ಕಡೆ ಒಂದು ಕಾರ್ಯಕ್ರಮ ಬುಕ್ ಆಗಿತ್ತು. ಈ ಮತ್ತು ನಮ್ಮ ಚಿಕ್ಕ ಹಾವಳಿಗಳ ಪುರಾಣ ನಡೆದದ, ಚಾಲು ಆಗ್ತದ. ಈಗ ಸುಂಟಾನ್ಕವ್ರ ಪುರಾಣ ಬಂದವ್ರಿಗೆ ಬಿಡಿಸಿ ನಾವು ಅಲ್ಲೇ ಹೋಗ್ರಿ ಅಂತ ಹೇಳಿದ್ವಿ. ಯಾಕೆ ಹೋಗಿದ್ವಿ ಅಂತಂದ್ರೆ ಎಲ್ಲಿ ಹೋಗ್ತಾರ ಅವರು ಮಠದ ಪರವಾಗಿ, ಊರಿನ ಜನರ ಪರವಾಗಿ ಏನಾದರೂ ಒಂದು ಊರಿಗೆ ಉಳಿಬೇಕು, ಮಠಗಳು ಉಳಿಬೇಕು, ಊರಿನ ಎಲ್ಲ ಜನರಿಗೆ ಒಂದು ಸಂಸ್ಕಾರ ಕೊಡುವಂಥ ವಿಚಾರ ಹೇಳ್ತಾರಲ್ಲ, ಅವ್ರಿಗೆ ನಾವು ಮೊದಲು ಚಪ್ಪಾಳೆ ಮುಖಾಂತರ ಧನ್ಯವಾದಗಳನ್ನ ಸಮರ್ಪಣೆ ಮಾಡಬೇಕು. ಯಾಕಂದ್ರೆ ಎರಡು ಸಾವಿರದ ಐದನೇ ಇಸ್ವಿಯಾಗಿ ಅಫ್ಜಲ್ಪುರಕ್ಕೆ ಬಂದಾರ. ಅವು ಹೊಸದಾಗಿ ಬಂದರು ಬಂದಿರು ನಿಜವಾಗಿ ಕೂಡ ಅವ್ರು ಮೊದಲು ತಬಲಾ ಬಾರಿಸ್ತಿದ್ರು, ಮೊದಲು ತಬಲಾ ಬಾರಿಸ್ತಿದ್ರು. ನಾಂದು ಆಗ್ಲೇ ಅಂತ ವಿಚಾರ ಮಾಡಿ ಎರಡು ಸಾವಿರದ ಆರಕ್ಕೆ ನಮ್ಮಲ್ಲಿ ಪುರಾಣದಾಗ ನಾವು ಮೊದಲು ಇದಕ್ಕೆ ಪೇಟಿ ಬಾರಿಸಿರುತ್ತೆ, ಅದು ಪೇಟಿ ಬಾರ್ಸೋಕೆ ಶುರು ಮಾಡಿದ್ರು ನೋಡ್ರಿ. ಮೊದಲು ತಬಲಾ ಬಾರಿಸಿದ್ರು, ಹಾಡ್ಲಿಕ್ಕೆ ಶುರು ಮಾಡಿದ್ರು. ಎರಡು ಸಾವಿರ ಆರಕ್ಕೆ ನಮ್ಮ ಶಾಸ್ತ್ರಿಗಳಾಗಿರುವಂಥ ಸೋಮಶೇಖರ್ ಶಾಸ್ತ್ರಿಗಳು ಖ್ಯಾತ, ಭಾಳ ಒಳ್ಳೆ ಈ ಭಾಗದ ಇಡೀ ನಾಡಿನ ದೊಡ್ಡ ಖ್ಯಾತ ಶಾಸ್ತ್ರಿಗಳು. ಅವ್ರ ಜೊತೆ ಅವಾಗ ಅವರು ಸಂಗೀತ ಮಾಡ್ಲಕತ್ರು. ಮುಂದೆ ಒಂದು ವರ್ಷ ಆಗಿತ್ತು, ಪುರಾಣ ಹೇಳ್ತೀರಿ ಅಂತ ಕೇಳ್ದೆ, ಪುರಾಣ ಹೇಳಕ್ಕೆ ಶುರು ಮಾಡಿದ್ರು. ಈಗ ಮೂರು ವರ್ಷ ಆಯ್ತು, ಈಗ ನಾಟಕ ಮಾಡತ್ತಾರ. ಕೂಡ ಒಬ್ಬ ವ್ಯಕ್ತಿಗೆ ಇಷ್ಟೆಲ್ಲ ಒಲಿಬೇಕಾದ್ರೆ ಗುರು ಕೃಪಾ ಬೇಕೇ ಬೇಕು. ಅವ್ರಿಗೆ ಯಾರ ಆಶೀರ್ವಾದ ಅಂದ್ರೆ ಮೊದಲ ಪುಟ್ಟ ಯಜ್ಜನ ಆಶೀರ್ವಾದ, ಎರಡನೇದು ಮಳೇಂದ್ರ ಶಿವಾಚಾರ್ಯ ಆಶೀರ್ವಾದ ಯಾವತ್ತೂ ಕೂಡ ಅವ್ರ ಮೇಲೆ ಅದ. ಒಬ್ಬ ವ್ಯಕ್ತಿ ತಬಲಾ ಬಾರ್ಸಿ ಪೇಟೆ ಬಾರಿಸಿ ಪುರಾಣ ಹೇಳೋದು ಅಷ್ಟು ಭಾಳ ದೊಡ್ಡ ಕಷ್ಟ ಅದ ನಿಜವಾಗಿ ಕೂಡ. ಇದು ಇದಿಷ್ಟೆಲ್ಲ ಯಾರು ಹಾಡ್ತೀರಂದ್ರೆ ಪುಟ್ಟ ಯಜ್ಜ ಅವರು ತಬಲಾನು ಬಾರಿಸ್ತಿರು, ಪೇಟಿನೂ ಬಾರಿಸ್ತಿರು, ಪ್ರವಚನ ಹೇಳ್ತಿದ್ರು, ಬರಿತಾ ಇದ್ರು, ವ್ಯಾಲಿನೂ ಕೂಡ ಬಾರಿಸ್ತಿದ್ರು. ಅವರು ಸುಮಾರು ಹತ್ತು ಹನ್ನೆರಡು ಸಂಗೀತಗಳನ್ನು ಶಾಸ್ತ್ರೀಯ ಸಂಗೀತ ಹಾಡ್ತಾ ಇದ್ರು, ಆ ಮಧುರ ಸಂಗೀತ ಹಾಡ್ತಾ ಇದ್ರು. ಪುಟ್ಟರಾಜ್ ಗವಾಯಿಗಳು ಭಾಳ ಒಳ್ಳೆ ಆಶೀರ್ವಾದ ಅವ್ರಿಗೆ ಮಾಡ್ಯಾರ. ಅದರ ಸಲುವಾಗಿ ಇಷ್ಟೊಂದು ಎತ್ತರಕ್ಕೆ ಅವ್ರು ಬೆಳೆದಾರೆ ಎಂಬ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸಿ, ನಮ್ಮೆಲ್ಲ ಊರಿನವ್ರು ಒಬ್ಬರೇ ಹೆಸರು ಹೇಳಂಗಿಲ್ಲ, ಎಲ್ಲರೂ ಇವತ್ತು ದುಡಿದಿರಿ. ನೀವು ಹೆಂಗೆ ದುಡಿದಿರಿ ಅಂತಂದ್ರೆ, ಈ ದುಡ್ದಿರುವಂಥದ್ದು ಎಲ್ಲಿ ಹೋಗಿ ಮುಟ್ಟ್ಯದ, ಮಳೇಂದ್ರ ಶಿವಾಚಾರ್ಯರ ಬಲ್ಯಕ್ಕೆ ಹೋಗಿ ಮುಟ್ಟ್ಯದ, ಮಠಕ್ಕೆ ಗದ್ಗಿ ಹೊಲಕ್ಕೆ ಹೋಗಿ ಮುಟ್ಟ್ಯದ. ನೀವೆಲ್ಲ ಒಟ್ಟು ಮಂದಿ ದುಡಿದ್ರಿ. ನಾ ಅವ್ರ ಅವ್ರ ಹೆಸ್ರ ಇವ್ರ ಹೆಸ್ರು ಹೇಳಂಗಿಲ್ಲ, ಎಲ್ಲರೂ ನೀವು ಮಾಡಿರಿ. ನೀವು ಯಾರು ಏನು ಮಾಡ್ರಿ ನಾ ಅವ್ರ ಹೆಸ್ರು ಹೇಳಂಗಿಲ್ಲ, ನೀವು ಮಾಡಿದೆಲ್ಲ ಅವನಿಗೆ ಗೊತ್ತದ. ಯಾರೀಗ ಮಳೆಪ್ಪ ಮುತ್ಯಾಗ ಕೇಸರಿಂಗ್ ಗೊತ್ತದ. ನೀವು ಪ್ರತಿಯೊಬ್ರು ದುಡಿದ್ರಿ, ನೀವೆಲ್ಲ ಕೊಟ್ಟಿರ್ತಂದು ಇವತ್ತಿನ ದಿವಸ ದಾನ ಕೊಟ್ಟಿರ್ತಂದು ಪುರಾಣ ನಡೆದದ, ಪ್ರವಚನ ನಡೆದ. ಒಟ್ಟಾರೆ ಪ್ರತಿ ವರ್ಷ ಕೂಡ ಒಂದಿಷ್ಟು ಒಂದು ಒಂದು ಹದಿನೈದು ದಿವಸ ಪರ್ಯಂತರವಾಗಿ ಒಂದು ತಾಸು ಎರಡು ತಾಸು ಬಂದು ಆರಾಮ್ ಕುತ್ಕೊಂಡು ಒಳ್ಳೆ ವಿಚಾರಗಳು, ಒಳ್ಳೆ ಆಚರಣೆಗಳು, ಒಳ್ಳೆ ಸಂಸ್ಕಾರ ಕುರಿತು ನೀವು ಪ್ರವಚನ ಕೇಳಿದ್ರೆ ನಮ್ಮ ಮನ ಶುದ್ಧ ಆಗ್ತದ. ಮನ ಶುದ್ಧ ಆದ ಬಳಿಕ ತನು ಶುದ್ಧಿ ಆಗ್ತದ. ಇವೆಲ್ಲ ಶುದ್ಧ ಆದ ಬಳಿಕ ನಮ್ಮ ನಾವು ಜ್ಞಾನವಂತರಾಗ್ತೀವಿ, ನಮ್ಮ ಮಕ್ಕಳಿಗೆ ಕೂಡ ಜ್ಞಾನವಂತ ನಾವು ಮಾಡ್ತೀವಿ ಎಂಬ ಮಾತನ್ನ ಈ ಸಂದರ್ಭದೊಳಗೆ ನಿಮಗೆಲ್ಲ ಮತ್ತೊಮ್ಮೆ ಮತ್ತೊಮ್ಮೆ ತಿಳಿಸಿ, ಮುಂದಿನ ವರ್ಷ ದೊಡ್ಡ ಕಾರ್ಯಕ್ರಮವನ್ನು ನಾವೆಲ್ಲ ಇಟ್ಕೋಬೇಕಂತ ನಿಮ್ದೆಲ್ಲ ಜೋಡಿ ಚರ್ಚೆ ಮಾಡಿ ದೊಡ್ಡ ಕಾರ್ಯಕ್ರಮವನ್ನು ನಮ್ಮೆಲ್ಲ ಗೌರವ ಹಿಡ್ಕೊಂಡು ಮುಂದಿನ ವರ್ಷ ಅಫಜಲ್ಪುರ ಸಂಸ್ಥಾನ ಮಠದ ಗುರುಗಳ ಇಪ್ಪತ್ತೈದನೇ ವರ್ಷದ ಇನ್ನೊಂದು ನಮ್ಮ ಲಿಂಗೈಕ ಕಂಚಿನ ಕಂಠದ ಪರಮ ಪೂಜ್ಯರು. ಅವ್ರ ಪುರಾಣ ಪ್ರವಚನ ಅಂದ್ರೆ ಸಾಮಾನ್ಯ ಅಲ್ಲ. ಇದು ನೀವೆಲ್ಲ ನೋಡ್ರಿ ದೊಡ್ಡ ಅಪ್ಪವ್ರಿಗೆ, ಅವ್ರು ನಮ್ಮ ಗೌರನ ಗೌಡ್ರು ಇವರೆಲ್ಲ ಗೌಡ್ರೆಲ್ಲ ನೋಡಿದ್ದಾರೆ. ಈಗಿನ ಹೆಣ್ಮಕ್ಳು ಯಾರು ನೋಡ್ಲ, ಹಿರಿಯರು ನೋಡಿದ್ರಿ. ಅವ್ರು ಹೆಂಗಿದ್ರು ಅಂತಂದ್ರೆ ಅವ್ರು ಯಾರಿಗೆ ಏನಂದ್ರೆ ಅವು ಆಗೇ ಗೌಡ್ರಿಗೆ ಗೊತ್ತು. ಅವ್ರ ನ್ಯಾಲಿಗೆ ಒಳಗೆ ಕರಿನ್ಯಾಲಿಗಿತ್ತು. ಭಾಳ ಶಕ್ತಿವಂತ ಗುರುಗಳವರು. ನಿಜವಾಗಿ ಕೂಡ ಅವ್ರು ಸಿಟ್ಟು ಅಂತಂದ್ರೆ ಅವರು ಆ ಊ ಯಾರು ಕೂಡ ಅವ್ರು ಇದ್ರ ನಿಂತು ಮಾತಾಡ್ತಿದ್ದಿಲ್ಲ. ಅವ್ರು ಅಲ್ಲಿ ಹೊರಗೆ ಕೂತ್ರಂದ್ರೆ ಈ ದಾರಿನೇ ಒಬ್ಬ ಯಾರು ಬರ್ತಿತ್ತಿಲ್ಲ. ಅಂಥ ಒಂದು ತಾಕತ್ತಿನ ಸ್ವಾಮಿಗಳು ಯಾರಪ್ಪ ಅಂತಂದ್ರೆ ಲಿಂಗೈಕ ಶಾಂತವೀರ ಮಳೇಂದ್ರ ಶಿವಾಚಾರ್ಯರು. ಅಷ್ಟೇ ಮನಸ್ಸು ಭಾಳ ಸ್ವಚ್ಛ ಇತ್ತು ಅವ್ರದ್ದು. ನಿಜವಾಗಿ ಕೂಡ ಅವ್ರು ಯಾರಿಗೆ ಏನಂದ್ರೆ ಅವೆಲ್ಲ ಆಗ್ಯಾವ. ಭಾಳ ದೊಡ್ಡ ಪವಾಡ ಪುರುಷರು. ನಮ್ಮ ಮಲ್ಲಿಕಾರ್ಜುನ ಸ್ವಾಮಿ ನಮ್ಮ ಹಿರೇಮಠ ಅದಾರಲ್ಲ, ಅವ್ರ ತಂದೆಯವರು ಭಾಳ, ಅವ್ರ ಮುತ್ತೆಯವರು ನಮ್ಮ ಅವ್ರ ತಂದೆಯವರು ಭಾಳ ಕಾಳಜಿ. ಅವರ ಇವ್ರ ತಂದೆಯವರು ದೊ ಅವರು ಮಾಸ್ಟರು, ನಮ್ಮ ಗುರುಸಿದ್ಧ ಮಾಸ್ಟರ್ ಅಂತ ತಾವೆಲ್ಲ ಕೇಳಿ ಅವ್ರ ಮಗ ಇವರು. ಅವರು ಎಲ್ಲ ಅಬ್ಜಾಪುರದಾಗ ಭಾಳ ಭಾಳ ಒಂದು ಇಪ್ಪತ್ತು ವರ್ಷ ಸಾಲಿ ಕಲ್ಸ್ಯಾರ. ಬಾ ಬೇರೆ ಬೇರೆ ಹತ್ನೂರು ಬೇರೆ ಬೇರೆ ಕಡೆ ಕೂಡ ಕಲಿಸಿದ್ದಾರೆ. ದೊಡ್ಡಪ್ಪವ್ರದ್ದು ಖಾಸ್ ಭಕ್ತರು ಅವರೆಲ್ಲ. ನಿಜವಾಗಿ ಕೂಡ ಅವ್ರು ಯಾರ್ದು ಮಾತು ಕೇಳಿಲ್ಲ ಅಂದ್ರೆ ಇವ್ರ ತಂದೆಯವ್ರ ಮಾತು ಎಂದೂ ಕೂಡ ಮೀರ್ತಿರ್ಲಿಲ್ಲ ನಮ್ಮ ಮುತ್ತೆಯವರು. ಯಾಕಂದ್ರೆ ಅಂಥ ಒಂದು ವ್ಯಕ್ತಿತ್ವ ಅವ್ರದ್ದಿತ್ತು. ಅವರ ಆಶೀರ್ವಾದ ನಮ್ಮ ಲಿಂಗೈಕ್ಯ ಶಾಂತವೀರ ಮಳೇಂದ್ರ ಶಿವಾಚಾರ್ಯ ಆಶೀರ್ವಾದ ಯಾವತ್ತೂ ಕೂಡ ಈ ಊರ ಮೇಲೆ ಇರಲಿ, ನಮ್ಮ ಮೇಲೆ ಇರಲಿ. ಏನೇ ನಾವು ಮಾಡಿದ್ರು ಕೂಡ ಆ ಊರ ಹೆಸರಿಂದ ನಾವು ಮಾಡ್ತಾ ಇದೀವಿ. ನಾವೇನು ನಮ್ಮ ಕೈಯಾಗ ಏನದ ಎಲ್ಲ ಮಾಡವ ಅವ್ನು ಕೂತಾನ ಮಳೇಂದ್ರ ಮುತ್ಯ. ಶಾಂತೂರ ಅಪ್ಪರ ಆಶೀರ್ವಾದ ಅದ. ಗುರು ಗುರುವಿಗೆ ಯಾರು ನಂಬ್ತಾರೆ ಎಂದೂ ಕೂಡ ಗುರು ಕೈ ಬಿಡಂಗಿಲ್ಲ. ಗುರವೇ ಸರ್ವಲೋಕಾನಂ ಬೆಸಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಂ ದಕ್ಷಿಣಾಮೂರ್ತಿ ಅಂತ ಹೇಳ್ಯಾರ. ಗುರು ಭಾಳ ದೊಡ್ಡವನ. ಯಾರು ಗುರುವಿಗೆ ನಂಬ್ತೀರಿ ಅವ್ರು ಯಾವತ್ತೂ ಕೂಡ ಇರ್ತಾರೆ. ಇನ್ನು ನೀವು ಬೀಸಕ್ಕಾಲ ಬೀಸ್ತಿರ್ತೀರಿ ಮ್ಯಾಲ.